ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ ಸ್ವಾಮಿ.
ಕೊನೆಗೂ ಹಾಸ್ಟ್ಲಿಗೆ ವಿದಾಯ ಹೇಳ ಅಂತ ಬ್ಯಾಗು. ಕೊನೆ ಸತಿ ಹಾಸ್ಟ್ಲಲ್ಲಿ ಗುರ್ನ ಅಂತಿತ್ತೆ. ಸರ್ವೀಸ್ ಎಲ್ಲ ಸಖತ್ತಾಗಿ ಮಾಡ್ದ ಮಾತ್ರ ಅವನು. ಎಲ್ಲ ಎಳ್ಕ ಬರಲ್ಲ. ಹಾಂ ಮಚ್ಚ, ನೋ ಇದು ಹೆಲ್ಮೆಟ್ ಲಾಕ್ ಹಾಕ್ಬೇಕಾಗಿತ್ತು ಕಣೋ. ಕೊಡು, ಫ್ರಂಟಿಗೆ ಕೊಡೋದು ಬೇಗ.
ಹೇಳಿ ಸೀದಾ ಮನೆಗಾ? ಹಾಂ, ಮನೆ ಮನೆ.
ಚಂದ ಮಾಡ್ದಂಗೆ ಮಾಡ್ಬೇಡ. ಹೋಸತಿ ಬ್ಯಾಗ್ ಕಟ್ಬಿಟ್ಟಿದ್ದ, ಪೋ ಪೊಲೀಸ್ನವ್ರು ಹಿಡ್ದಾರೆ, ಬ್ಯಾಗ್ ಹಿಂಗೆ ಜರುಗ್ತಾ ಇದೆ ಸಾರ್, ಗಾಡಿ ಹಿಡ್ಕೊಳ್ಳಿ ಸಾರ್ ಅಂತ ಅವರು. ನನ್ನನ್ನು ಯಾವ ಕೆಲ್ಸಕ್ಕೆ ಮಾಡ್ಕೊಂಡಿದ್ಯಪ್ಪ ನನ್ನ, ನನ್ನ ಪೊಲೀಸು ಕಣಪ್ಪ ಅಂತೆ ನಾನು. ಸರಿ, ಪೊಲೀಸ್ ಕೆಲಸ ಬಿಟ್ಟು ಇವೆಲ್ಲ ಮಾಡ್ಬೇಕು ನಾವು ಅಂತ. ಬರಲಾ? ಟಾಟಾ. ಇನ್ನೊಂದ್ಸತಿ ಟಾಟಾ ಅಲ್ರ ಮತ್ತೆ. ಬಾಯ್ ಬಾಯ್. ಆಗ ನಿಮ್ಮನ್ನು ಕರೆಯೋಕೆ ಹೋಗಿ ಬ್ಯಾಗೇ ಬಿದ್ದುಬಿಡ್ತದೆ ದಡ್ಡನಾಗೆ. ಅವರು ಚಂದ್ರಕಲಾ ಮೇಡಮ್ ಇದ್ರಲ್ಲ, ನಾನು ಹೊರಟೆ ಈಗ ಬೆಂಗಳೂರಿಗೆ. ಸೊ ಗಾಡಿ ನಂಬರ್ ಏನಾರು ಬಂದಿದ್ದರೆ
ನೈನ್ ತ್ರಿಪಲ್ ಏಟ್ ಅಲ್ಲ?
ಅಲ್ಲ ಗೊತ್ತಾಯಿತು, ಇಲ್ಲಿ ಪ್ಲೇಟ್ ಬರುತ್ತೆ, ಬಂದಿಲ್ಲಲ್ಲ.
ಪ್ಲೇಟ್ ಪ್ಲೇಟ್ ಇನ್ನೂ ಬಂದಿಲ್ಲ.
ಶನಿವಾರ ಬರುತ್ತೆ ಅಂದರು ಮೋಸ್ಟ್ಲಿ. ಅಕಸ್ಮಾತ್ ಇವತ್ತು ಸಂಜೆ ಒಳಗೆ ಏನಾರು ಬಂದಿದ್ದು ಇಸ್ಕೊಂಡು ಹೋಗ್ಬಿಡೋಣ ಅಂತೇಳಿ. ಹ್ಞೂ.
ಹಾಂ, ಅದು ಫೋನ್ ಸ್ವಿಚ್ ಆಫ್ ಅಂತ ಅವ್ರದ್ದು ಆಗಲೇ ನಾನು ಮಾಡಿದೆ. ಹೌದಾ? ನಾನು ನೋಡೋಣ, ಬೆಂಗಳೂರಿಗೆ ಹೋಗಬೇಕು, ಅದಕ್ಕೂ ಮುಂಚೆ ದೇವಸ್ಥಾನಕ್ಕೆ ಹೋಗಬೇಕು. ಮತ್ತೆ ನಾನು ನಾಳೆ ಅಥವಾ ಭಾನುವಾರ ಫ್ರೀ, ಭಾನುವಾರ ತೆಗ್ದಿರುತ್ತಾ ಇದು?
ಭಾನುವಾರ ಇಲ್ಲ, ಲೀವ್ ಇರುತ್ತೆ, ಹಬ್ಬ ಇಲ್ಲ, ಹಂಗಾಗಿರ್ತೀವಿ.
ಇರುತ್ತಾ?
ಭಾನುವಾರ ಸೋಮವಾರ ಎರಡು ದಿನ ಇರ್ತೀವಿ.
ಹಂಗಾರೆ ನಾನು ನಾಳೆ ಇದು ಮುಗಿಸ್ಕೊಂಡು ಭಾನುವಾರ ಬರ್ತೀನಿ. ಹಂಗಾರೆ ಭಾನುವಾರ ಬಂದಿರುತ್ತಲ್ಲ, ನಾಳೆ ಬರುತ್ತೆ ಅಂತ ಹೇಳಿದ್ರು ಅವ್ರು ಶನಿವಾರ. ಅವ್ರನ್ನ ಯಾವುದಕ್ಕೂ ಕೇಳಿ ನನಗೆ ಹೇಳಿ ಆಯಿತಾ? ಸರಿ ಮೇಡಮ್, ಬರ್ತೀನಿ. ಪಾಪ ಒಳ್ಳೆಯವರು. ಒಂದು ಗಾಡಿ ನಂಬರ್ ಬಂದಿಲ್ಲ ಇನ್ನೂ. ಥೋ, ನಿಜವಾಗ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ಮಾತ್ರ ಮೊನ್ನೆ ನನಗೆ. ನನಗೆ ಅರ್ಜೆಂಟಲ್ಲಿದ್ದೀನಿ, ನನಗೆ ಇನ್ನೂ ಇನ್ಶೂರೆನ್ಸ್ ಆಗಿಲ್ಲ ಗಾಡಿದು. ಒಂದೇ ದಿವಸ ಗಾಡಿ ಇನ್ಶೂರೆನ್ಸು ರಿಜಿಸ್ಟ್ರೇಷನ್ ಎರಡೂ ಮುಗಿಸ್ಕೊಟ್ರು ಪಾಪ ಅವರು ಅವರು ಮತ್ತು ಚಂದ್ರಕಲಾ ಮೇಡಮ್ ಅವರು. ಸೊ ಅವತ್ತು thanks ಹೇಳಿದೆ, ಇವತ್ತು thanks madam. ತುಂಬಾ ಹೆಲ್ಮೆಟ್ ಗಿಲ್ಮೆಟ್ ಉದ್ರೋದ್ರು ವಾತೆಯ ಗೊತ್ತಿಲ್ಲ ಏನಾಗ್ತದೆ ಅಂತ. ಹೋ, ಏನು ಗುರು ಇವತ್ತು ನಮ್ಮದು ಹುಬ್ಬಳ್ಳಿ ರೋಡು ಇಷ್ಟೊಂದು ಬ್ಯುಸಿ ಆಗಿಬಿಟ್ಟಿದೆ. ಒಂದು ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಬಿಟ್ಟು ಹೋಗಬೇಕು. ಲಗೇಜು ಓವರ್ ಆಗಿಬಿಡ್ತು, ತುಂಬ ತುಂಬ ಓವರ್ ಆಗಿಬಿಟ್ಟಿದೆ. ಹಿಂದ್ಗಡೆ ಬೆನ್ನು ಸೆಳಿತಾ ಇದೆ, ಸುತ್ತಾಡಿ ಸುತ್ತಾಡಿ ಆಲ್ರೆಡಿ ಸುಸ್ತಾಗಿತ್ತು. ಈಗ ಮತ್ತೆ ಬೇರೆ ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತೇಳಿ ಹೋಗ್ತಾ ಇರೋದೆ. ಜೀವನನೇ ಎಷ್ಟು ಗುರು, ಒಂದು ಕಡೆ ನಾವು ದೇವರನ್ನೇ ನೆಲೆ ನಡೆಯೋಕ್ಕಾಗಲ್ಲ. ಸೊ ಇದು ನಮ್ಮ ಮಾಮೂಲಿ ಪೆಟ್ರೋಲ್ ಬಂಕಿಗೆ ಬಂದೆ. ಎಲ್ಲಿ ಆ ಸಂಧಿ ಒಳಗೆ ನುಸ್ಕೊಂಡು ಬರೋ ಅಷ್ಟೊತ್ತಿಗೆ ಇದು ಬೇರೆ ಇಷ್ಟು ಅಗಲ ಕಾಣುತ್ತೆ ಗುರು. ಎಂಥದ್ದು ಹ್ಯಾಂಡ್ಲು ಫುಲ್ ಅಗಲ ಹ್ಯಾಂಡ್ಲು ಬೇರೆ. ಸಂಧಿಲಿ ಅಷ್ಟು ಈಸಿಯಾಗಿ ನುಗ್ಸೋಕ್ಕಂತೂ ಆಗಲ್ಲ, ಎಲ್ಲ ಕಡೆನೂ ಟಚ್ ಆಗಿಬಿಡ್ತವೆ ಗಾಡಿ. ಹಂಗಾಗಿ ಸೊ ನಿಧಾನಕ್ಕೆ ಬಂದೆ. ಮುಂದೆ ಬಂದು ದಂಟ್ರಮುಖಿ ಹತ್ರ ವಿಡಿಯೋ ಆನ್ ಮಾಡ್ಕೊಂಡಿದ್ದೀನಿ. ನೋಡ್ರಪ್ಪ, ಈ ದಂಟ್ರಮುಖಿನೆಲ್ಲ ಕೆತ್ತಿ ಹೊಸ್ದಾಗೇನೋ ಟೂರಿಸಮ್ ಪ್ಲೇಸ್ ಮಾಡ್ತಾಯಿದಾರಪ್ಪ. ಮಾಡೋದ್ರಲ್ಲೇ ಇದ್ದಾರೆ, ಯಾವಾಗ ಕಂಪ್ಲೀಟ್ ಆಗುತ್ತೋ ಗೊತ್ತಿಲ್ಲ. ಅವ್ರು ಸ್ಟಾರ್ಟ್ ಮಾಡಿದಾಗ ಚೆನ್ನಾಗೇ ಇತ್ತು. ಯಾರು ಗುರು ಇದು ಈ ರೇಂಜಿಗೆ ಲಾಂಗ್ತಂತ? ಇವು ಯಾರು ಮಾರಾಯ, ಲಾರಿ ಹಿಂದಿಂದನೂ ಬಿಡಲ್ಲ ಅಂತಾರಲ್ಲ ಮಾರಾಯ, ಲಾರಿ ಹಿಂದೆನೂ ಇರ್ತಾರೆ. ಹ್ಞೂ ನಾನು ಸಡನ್ಲಿ ಎಸ್ಟೇಟ್ರ್ ಕೊಟ್ಟಿದ್ದರೆ ಏನು ಆಗಬೇಕಾಗಿತ್ತು. ನಾನು ಹೆಂಗೆ ಸದ್ಯ ನಿಧಾನಕ್ಕೆ ಬಂದೆ, ಅವ್ರು ನೋಡಿದ್ರೆ ಹಿಂದೆನೇ ಅವರೇ ಅಪ್ಪ ಮಕ್ಕಳು. ವಿಡಿಯೋ ಯಾಕೋ ಕ್ರಾಸ್ ಆದಂಗೆ ಆಗಿದೆ. ಈಗ ಪರ್ಫೆಕ್ಟ್. ದೇವ್ರಣೆ ಚಿಕ್ಕಮಗಳೂರು ಬಿಟ್ಟು ಹೋಗೋದು ಅಂದರೆ ತುಂಬಾ ಕಷ್ಟ ಗುರು. ಇಷ್ಟು ಮೂರು ವರ್ಷ ಹೆಚ್ಚು ಕಮ್ಮಿ ಕೊರೋನಾ ಆದಾಗಿಂದ ನಾಲ್ಕು ವರ್ಷ ಅಂತಲೇ ಅನ್ಕೊಬೋದು. ನಾಲ್ಕು ವರ್ಷದಿಂದ ಚಿಕ್ಕಮಂಗ್ಳೂರಾಗಿದ್ದು ಈಗ ಬಿಟ್ಟು ಹೋಗ್ಬೇಕು ಅಂದರೆ ಬೇಜಾರಾಗೇ ಆಗುತ್ತೆ. ಆ್ಯಕ್ಚುಲಿ ನಾನು ಮೂಡಿಗೆರೆ ಕಡೆ ಒಂದು ಸ್ವಲ್ಪ ಹೋಗಿಲ್ಲ ಪ್ಲೇಸಸ್ಗಳಿಗೆ, ಸೊ ಹೋಗಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೆಂಗಿದ್ರು ನನ್ನ ಗಾಡಿ ನಂಬರು ನಾಳೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ನಾಳೆ ನಾನು ಊರಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಹೋಗಲೇಬೇಕಾಯ್ತು. ಓ ಇದು ನೋಡ್ರಪ್ಪ ನಮ್ಮ I D S G college. ನನ್ನ ಡಿಗ್ರಿ ಕಂಪ್ಲೀಟ್ ಮಾಡಿಬಿಟ್ಟೆ. ನಮ್ಮ ಮಧು ಬುಕ್ ಸ್ಟೋರ್ ಅವ್ರ ಹತ್ರ ಜೆರಾಕ್ಸ್ ಮಾಡಿಸಿದ್ದು ಆಯಿತು, ಬುಕ್ಸ್ ತಗೊಂಡಿದ್ದು ಆಯಿತು, ಎಲ್ಲ ಮುಗೀತು. ಇದು Chikmagalur A I T. ನಾನು ಸ್ಟಾರ್ಟಿಂಗ್ ಬಂದಾಗ ಈ ಥರ ಇರಲಿಲ್ಲ ಬಿಡಿ A I T. A I T ಅವಾಗಿದ್ದಿದ್ದೇ ಬೇರೆ, ಈಗ ಫುಲ್ಲು ರೋಡೆಲ್ಲ ಅಗಲ. ಆವಾಗ ಡಿವೈಡರ್ ಇರಲಿಲ್ಲ, ಏನಿಲ್ಲ, ಆವಾಗ ಸಿಂಗಲ್ ರೋಡು. ಈಗ ಎಲ್ಲ ಫುಲ್ಲು ಚೇಂಜ್, ಡಬಲ್ ರೋಡ್ ಆಗಿಬಿಟ್ಟಿದೆ. ಈ ಬ್ಯಾಗ್ಗಳೆಲ್ಲ ಹೊತ್ಕೊಂಡು ಹೋಗೋದು ಭಾರಿ ಹಿಂಸೆ ಗುರು ಮಾತ್ರ. ಯಪ್ಪ, ಮುಂದಕ್ಕೊಂದು ಬೆನ್ನಿಗೊಂದು ಕಟ್ಕೊಂತ ಹೋಗ್ಬಿಡೋದು. ಆಹಾಹಾಹಾ. ನನ್ನ ಚಿಕ್ಕಮಗಳೂರು ನಿಜವಾಗ್ಲೂ ತುಂಬಾ ಮಿಸ್ ಮಾಡ್ಕೊತೀನಿ ಚಿಕ್ಕಮಗಳೂರು ಡೇಸ್ಗಳು ಮಾತ್ರ. ಹ್ಞೂ ಅದು ಹೌಸಿಂಗ್ ಬೋರ್ಡ್ ಈಗ ಹೋಯ್ತಲ್ಲ ಅದು. So next Z P. Z P ಆದಮೇಲೆ ಪವಿತ್ರವನ, ಪವಿತ್ರವನ ಆದಮೇಲೆ ಯಾವ್ದು ಬರುತ್ತೆ? ಯಾವುದು ಬರಲ್ಲ. ಡೌನ್ ಇಳಿದ್ರೆ ಲಕ್ಕೆ ಕ್ರಾಸ್ ಸಿಗುತ್ತೆ. ಅಲ್ಲಿಂದ ಹಿರೇಗೌಜ ಅವನ್ನೆಲ್ಲ ಮುಗಿಸ್ಕೊಂತ ಒಂದೊಂದೇ ಹಿರೇಗೌಜ ಉದ್ದೆಬೂನಹಳ್ಳಿನೆಲ್ಲ ಮುಗಿಸ್ಕೊಂಡೋದ್ರೆ ಸಕ್ರಪಟ್ಟಣ. ಸಕ್ರಪಟ್ಟಣದಿಂದ ರೈಟಿಗೆ ಹೋಗ್ಬಿಟ್ರೆ ಸೀದಾ ಬಾಣಾವರ ಗುರು. ಬಾಣಾವರ ಹೋಗ್ಬಿಟ್ಟು ನಮ್ಮ ಅಕ್ಕರೂರಿಗೆ ಹೋಗ್ಬಿಟ್ಟು ಉಳ್ಕೊಂಬಿಟ್ಟು ಮಾರ್ನಿಂಗ್ ಎದ್ದು ನಮ್ಮಮ್ಮನ ಕರ್ಕೊಂಡು ದೇವಸ್ಥಾನಕ್ಕೆ ಹೋದ್ರಾಯ್ತು. ಈಗಂತೂ ಆಗಲ್ಲ ಬಿಡು ಗುರು. ಬೆಳಗಿಂದ ನಾನು ನನ್ನ ಅಡ್ವೆಂಚರಿಂಗು ನಿಜವಾಗ್ಲೂ ಉಕಡಾ ಫಾಲ್ಸಿಗೆ ಹೋಗಿದ್ದು ಮಾತ್ರ ನನ್ನ ಲೈಫಲ್ಲಂತೂ ದೇವರಣೆ ಮರೆಯೋಕ್ಕಂತೂ ಆಗಲ್ಲ. ಹಾಂ, ಮರೆಯೋಕ್ಕಾಗಲ್ಲಲ್ಲ, ಮರೆಯೋಕ್ಕೂ ಚಾನ್ಸೇ ಇಲ್ಲ ಬಿಡಿ ಅದಂತೂ.
ಗುರು ಜಿಗಣೆ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಜಿಗಣೆ ಕಚ್ಚಿದ್ದು ಇದೇ ಫಸ್ಟ್ ಡೇ ಅಥವಾ ಫಸ್ಟ್ ಟೈಮ್. ಓ ಅವೇನು ಗೊಂಚು ಗೊಂಚಲೇ ಕಚ್ಕೊಂತ ಗುರು, ಒಂದೊಂದು ಕಚ್ಚಿದ್ರೆ ಬಿಡು ಹಂಗೆ ತೆಗ್ದಾಕ್ಬಿಡೋಣ ಅನ್ಸ್ಬಿಡೋದು. ಇಡೀ ಕಾಲೊಳಗೆಲ್ಲ ಫುಲ್ ಅದು ಹೆಬ್ಬೆಟ್ಟು ಸಂಧಿ ಒಳಗೆ ಕಚ್ಕೊಂತವೆ. ಯಪ್ಪ ನನಗಂತೂ ಮೈಯೆಲ್ಲ ಜುಮ್ ಅಂದೋಗ್ಬಿಡ್ತು. ಯಾಕೆಂದರೆ ಇದುವರೆಗೂ ಯಾವತ್ತೂ ನನ್ನ ಜಿಗಣೆಗಾಯಲ್ಲಿ ಕಡಿಸ್ ಕಚ್ಚಿಸ್ಕೊಂಡೇ ಇರಲಿಲ್ಲ. ಹಿಂಗೆ ಕಚ್ಚುತ್ತವೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಕೀಳಕ್ಕೂ ಬರಲ್ಲ ಏನಿಲ್ಲ. ಅವು ಕುಡ್ದಾದ್ಮೇಲೆ ಅದಾಯ್ತು, ನಾನು ಬಿಡಲಿಲ್ಲ. ಸಣ್ಣ ಸಣ್ಣಕ್ಕಿದ್ದಾವೆಲ್ಲ ದಪ್ಪವಾಗ್ಬಿಟ್ಟಿದ್ವಲ್ಲ. ಕಚ್ಬೇಕಾದ್ರೆ ಸಣ್ಣಕ್ಕಿದ್ದು ಕಚ್ಚಾಗಿ ರಕ್ತನೆಲ್ಲ ಕುಡಿದ್ಬಿಟ್ಟು ದಪ್ಪ ಆಗ್ಬಿಟ್ಟಿದ್ದಾವೆ. ಏನು ಮಾಡ್ತೀರಾ, ಅದು ಒಂದೆರಡ ಗುರು, ಭಯಂಕರ ಇದ್ದಾವೆ. ಅಯ್ಯಯ್ಯಪ್ಪ, ಆ್ಯಕ್ಚುಲಿ ಎರೆಹುಳ ನೋಡಿದ್ರೆ ಭಯ ಆಗ್ಬಿಡುತ್ತೆ ಒಂದೊಂದು ಟೈಮ್. ಅಂಥದ್ರಲ್ಲಿ ಅವು ಕಚ್ಚಿ ಕಚ್ಚಬೇಕಾದ್ರೆ ಏನೂ ಗೊತ್ತಾಗಲ್ಲ. ಕಚ್ಚಿ ಇಳದ್ಮೇಲೆ ಉರಿ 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 ಒಂದು ಐದು ನಿಮಿಷ. ವಾ, ಇದು ಮಳೆ ಬರ್ತಾ ಇರೋದಾ? ಮಳೆ ಅಲ್ಲ, ಇದು ರೋಡ್ ಹಂಗಿದೆ. ರೋಡಿಗೆ ತಕ್ಕನಾಗೆ ಧೂಳು ಎಬ್ಬಂತ ಇದೆ. ಈ ಥರ ರೋಡಾದರೆ ನಮ್ಮ ತಾಯಣಗೂ ನಾನಂತೂ ಬ್ಯಾಗ್ನೆಲ್ಲ ಕೆಡ್ಕೊಂಡು ಹೋಗ್ಬೇಕಾಗತ್ತೆ. ಆಗ್ಲೇ ಒಂದು ಸಲ ದಬಕ್ಕಂತ ಬಿದ್ದುಬಿಡ್ತು ಅಲ್ಲ ಅವ್ರನ್ನ ಯಾರನ್ನ ಮಾತಾಡ್ಸೋಕೆ ಹೋಗಿ. ಅಂತೂ ನನ್ನ ಗಾಡಿನ ಮನೆಗೆ ತೋರ್ಸೋಕೆ ಫಸ್ಟ್ ಟೈಮ್ ಮನೆಗೆ ತಗೊಂಡೋಗ್ತಾ ಇದ್ದೀನಿ. ಏನೋ ಹ್ಯಾಂಡ್ಲು ಸೆಟ್ ಮಾಡಿದ್ರು ಗುರು ಅವರು. ಏನು ಕಂಫರ್ಟ್ ಆಗ್ತಾಯಿದೆಯಾ ನನಗೆ, ಅಥವಾ ಮುಂಚೆ ಇದ್ದಿದ್ದ ಹ್ಯಾಂಡ್ಲೇನೆ ಕಂಫರ್ಟಾ ಒಂದು ಗೊತ್ತಾಗ್ತಿಲ್ಲ. ಹ್ಯಾಂಡ್ಲು ಡೌನ್ ಮಾಡಿದ್ರಾ? ಡೌನ್ ಅಲ್ಲ, ಸ್ವಲ್ಪ ಮಂಗ್ಸಿದ್ರು ಅನಿಸುತ್ತೆ. ಚೆನ್ನಾಗಿದೆ, ಬಟ್ ಹೋದ ಸತಿ ಏನೋ ಒಂಥರ ಚೆನ್ನಾಗಿತ್ತು ಅಂತ ಅನಿಸುತ್ತೆ ಇದಕ್ಕಿಂತ. ಓಹೋ ಹೋ ಹೋ, ಹಿಂದ್ಗಡೆ ಕಟ್ಟಿರೋದು ನಂದು ಹಳೆ ಹೆಲ್ಮೆಟ್ಟು ಟಕ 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 ಅಂತ ಸೌಂಡ್ ಹೊಡಿತಾಯಿದೆ. ನನಗಂತೂ ಈ ಹೆಲ್ಮೆಟ್ ಹಾಕೊಂಡ್ರೆ ಆ ಕಡೆ ಈ ಕಡೆ ಸೈಡ್ ಎಂಥದ್ದು ಕಾಣಲ್ಲ. ಓನ್ಲಿ ಕುದುರೆಗೆ ಓಡು ಅಂತೇಳಿ ಕಟ್ತಾರಲ್ಲ ಮುಂದೆ ಸ್ಟ್ರೈಟು, ಅಷ್ಟು ಮಾತ್ರ ಕಾಣುತ್ತೆ ಗುರು. ಆಹಾ, ಬಂತು ನೋಡ್ರಪ್ಪ. ನಾನು ಬಾಣಾವರಕ್ಕೆ ಹೋಗ್ಬೇಕಾದ್ರೆ ನನಗೆ ಈ ಪ್ಲೇಸ್ ಅಂತೂ ತುಂಬ ಇಷ್ಟ. ಏಕೆಂದರೆ ಈ ಟೈಮಲ್ಲ, ಬೆಳಗಿನ ಟೈಮ್ ನೋಡ್ಬೇಕು ನೀವು, ಸಖತ್ತಾಗಿ ಕಾಣುತ್ತೆ ಈ ಜಾಗ. ಈ ಕರ್ವಿಂಗು ಈ ಜಾಗ ನನಗೆ ನಿಜವಾಗ್ಲೂ ನನಗೆ ಊರಿಗೆ ಹೋಗ್ಬೇಕಂದ್ರೂ ತುಂಬಾ ಇಷ್ಟ. ಈ ಜಾಗದಲ್ಲಿ ನನಗೆ ಗಾಡಿ ಹೊಡಿಬೇಕು ಅಂದರೆ ತುಂಬ ಇಷ್ಟ ಗುರು. ಏಕೆಂದರೆ ಡೈರೆಕ್ಟ್ ಹಿಂಗೆ ಬಂದಿದ್ದ ತಕ್ಷಣವೇ, ಕರ್ವ್ ಆಗಿದ್ದ ತಕ್ಷಣ ನೋಡಿ ಯಾವ ಥರ ಕಾಣುತ್ತೆ ಒಳ್ಳೆ ವ್ಯೂ. ಹ್ಞೂ ವ್ಯೂನ ಸಖತ್ತಾಗಿರುತ್ತೆ ಮಾತ್ರ ಇದು ನೋಡೋಕ್ಕೆ. ನೋಡಿ ಅಲ್ಲಿಂದ ಇಲ್ಲಿ ಗಂಟ ಯಾರೋ ಚಾಪ ಹಾಸ್ಕೊಂಡು ಮಲ್ಕೊಂಡಂಗೆ ಕಾಣುತ್ತೆ ಗುಡ್ಡಗಳು. ಈ ರೋಡಲ್ಲಿ ಹೋಗ್ತಾ ಇದ್ರೆ ಅಂತಲೇ ಒಂಥರ ಅಲ್ಲಿಂದ ಇಲ್ಲಿವರೆಗೂ ನನಗೆ ಮಾತ್ರ ತುಂಬ ಇಷ್ಟ ಇಷ್ಟು.